ನಾನು ನಾಳೆ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ. ಇದೊಂದು ಗ್ಲಾಸಲ್ಲಿ ಇಷ್ಟು ಉದ್ದಿನಬೇಳೆ ಹಾಕಿ ನೀರು ಹಾಕಿ ನೆನೆಸ್ಬೇಕು. ನೀರು ಹಾಕಿ ನೆನೆಸ್ಬೇಕು ಇದ್ದೀನಿ. ಇಡ್ಲಿ ರವೆ ಅರ್ಧ ಕೆಜಿ ಐತೆ. ಇದನ್ನು ಕಟ್ ನೋಡಿ, ದಪ್ಪದಾಗಿರ್ಬೇಕು ಇಡ್ಲಿ ರವೆ. ಸಣ್ಣದಾಗಿದ್ದರೆ ಚೆನ್ನಾಗಿ ಬರೋದಿಲ್ಲ ಇಡ್ಲಿ. ನಾನು ಹಾಕ್ತಾಯಿದ್ದೀನಿ, ಇಡ್ಲಿ ರವೆ ಹಾಕ್ತಾಯಿದ್ದೀನಿ. ಇದು ಡಿ ಮಾರ್ಟಲ್ಲೆಲ್ಲ ಸಿಕ್ಕುತ್ತೆ ಈ ರವೆ, ಚೆನ್ನಾಗಿರುತ್ತೆ ದಪ್ಪ ದಪ್ಪದಾಗಿ ರವೆ. ನೀರು ಹಾಕ್ತಾಯಿದ್ದೀನಿ ನಾನು. ನೋಡಿ, ನೀರು ಹಾಕಿ ನೆನೆಸಿದ್ದೀನಿ. ಅದು ನೀರೆಲ್ಲ ಮೇಲೆ ಬರುತ್ತೆ ನೋಡಿ. ಮೇಲೆ ಬಂದಾಗ ಒಂದು 2 ನಿಮಿಷ ನಾನು ಅಷ್ಟೊತ್ತಿಗೆ ಬೆಳಗ್ಗೆ ಉದ್ದಿನಬೇಳೆ ನೆನೆಸಿದ್ದೀನಲ್ಲ, ಅದು ರುಬ್ಕೊಂಬಿಡ್ತೀನಿ. ನೋಡಿ, ಇವಾಗ ನೀರು ನಾನು ಉದ್ದಿನಬೇಳೆ ರುಬ್ಬೋ ಅಷ್ಟೊತ್ತಿಗೆ ನೀರು ಇಷ್ಟಿದೆ. ಅದನ್ನು ನಾವು ಒಂದು ಪಾತ್ರೆಗೆ ಇಷ್ಟು ಹಾಕೊಂಬಿಡೋಣ. ನೋಡಿ, ಆಯಿತಾ? ಇವಾಗ ನಾವು ಉದ್ದಿನಬೇಳೆ ರುಬ್ಬಿದ್ದೀವಲ್ಲ, ಅದು ನೋಡಿ ಕಲಸಿ. ಇವಾಗ ಇಡ್ಲಿ ಚೆನ್ನಾಗಿ ಬರುತ್ತೆ, ಏನು ಕೆಲಸ ಇಲ್ಲ, ಆರಾಮಾಯಿತು. ಬೆಳಗ್ಗೆ ಎದ್ದರೆ ಚಟ್ನಿ ಮಾಡಿ ಇಡ್ಲಿ ಮಾಡಿದ್ರೆ ರವೆ ಇಡ್ಲಿ. ಕೈಯಲ್ಲಿ ಕಲಸಿ. ಅದೇನು ಗೊತ್ತಾ, ಉದ್ದಿನಬೇಳೆ ಎಲ್ಲ ರವೆ ಎಲ್ಲ ಮಿಕ್ಸ್ ಆಗಬೇಕು. ಬೆಳಗ್ಗೆ ಎದ್ದರೆ ಹಂಗೆ ನೋಡಿ, ಇಷ್ಟು ಗಟ್ಟಿ ಇರಲಿ. ಜಾಸ್ತಿ ನೀರಾದರೂ ಚೆನ್ನಾಗಿರೋದಿಲ್ಲ. ನಾನು ಬೆಳಗ್ಗೆ ಉಪ್ಪು ಹಾಕ್ತೀನಿ, ನೀವು ಇವಾಗಲೇ ರಾತ್ರಿ ಹಾಕಿದ್ರು ಓಕೆ, ಬೆಳಗ್ಗೆ ಹಾಕಿದ್ರು ಓಕೆ. ನಾನು ಯಾವಾಗಲೂ ಬೆಳಗ್ಗೆನೇ ಹಾಕೋದು. ಆಯಿತು ರವೆ ಇಡ್ಲಿ ಕೆಲಸ. ನೋಡಿ, ಇಡ್ಲಿ ಹಿಟ್ಟು ರೆಡಿಯಾಗಿದೆ. ನೋಡಿ, ಎಣ್ಣೆ ಈ ಪ್ಲೇಟ್ಗೆ ಎಣ್ಣೆ ಹಾಕಬೇಕು. ಈಸಿಯಾಗುತ್ತೆ ಬೆಳಗ್ಗೆ ತಿಂಡಿಗೆ.
ಇಡ್ಲಿಗೆ ಇಟ್ಟಿದ್ದೀನಿ. ತೆಂಗಿನಕಾಯಿ ಚಟ್ನಿಗೆ ಬೇಕಾಗಿದ್ದ ಸಾಮಗ್ರಿಗಳು: ತೆಂಗಿನಕಾಯಿ, ಕಡಲೆ, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು, ರುಬ್ಬಬೇಕು, ರುಬ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಇಡ್ಲಿ ಆಗಿದೆ ನೋಡಿ, ಇಡ್ಲಿ ಆಗಿದೆ, ರೆಡಿ ಆಯಿತು ನೋಡಿ ಇಡ್ಲಿ ಚಟ್ನಿ. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಮಲ್ಲಿಗೆ ಥರ ಐತೆ. ಒಂದ್ಸರಿ ಮಾಡಿ ತಿಂದ್ಬಿಟ್ಟು ನನಗೆ ಹೇಳಿ.